Bathinda junction Govind Dham express आपने निर्धारित समय तीस मिनट की देरी से चल रही है, इसलिए यहाँ पाँच बजकर तैंतीस मिनट पर प्लेटफॉर्म क्रमांक पाँच पर पहुंचने की संभावना है। आपको हुई असुविधा के लिए हमें खेद है। May I have your attention?
Vande ಭಾರತದಲ್ಲಿ ಕಿಶೋರ್ನಿಂದ ನ್ಯೂಸ್ ಪೇಪರ್ ರೀಡಿಂಗ್, ಅದು ಇಂಗ್ಲೀಷಾಗೆ. ಸಿಕ್ಕಾಪಟ್ಟೆ ಫಾಸ್ಟ್ ಇದೆ ಕಿಶೋರ. ಕಿಶೋರ್ ಎಂತ ಬರ್ದಿರಾ? ಎಂತ ಬರ್ದಿರಾ? ಚಿತ್ರ ಚಿತ್ರ ತೋರುತ್ತಲ್ಲ
ಪೇಪರ್ ಪೇಪರ್ ಓದ್ತಿದ್ದ.
ಪೇಪರ್.
ಡಿಸ್ಟರ್ಬ್ ಮಾಡ್ಬೇಡ.
ಎಂತ ಓದ್ತಿದೆ ಸದಾ?
ಇಂಗ್ಲೀಷ್ ಪೇಪರ. ಹಾಂ ಹಾಂ,
ಅಡ್ಡಿಲ್ಲ ಮಾರ ಅದೊಂದು
ಮುಖ ತೋರ್ಸು ನಂದು.
ಎಂತ ಎಂತ ಓದ್ತಿದ್ದವ?
ಸಾದ ಪೇಪರ್ ಓದ್ತಿದ್ದ.
ಪೇಪರ್ ಓದ್ತಿದ್ದೆ.
ಯಾವ್ದು ಯಾವ ಪೇಪರ್? ಅಲ್ಲ, ನೀನು ಬೇಡ, ನೀನು ಪೇಪರ್ ಯಾವ್ದು ಹೇಳ್ರಿ ಸಾಕು ನಂಗೆ.
ಜೀವಮಾನದಲ್ಲೇ ಫಸ್ಟ್ ಪೇಪರ್ ಕಂಡದವ.
ನ್ಯೂಸ್ ಪೇಪರ್ ಯಾವ್ದು ಹೇಳ್ರಿ ಸಾಕು.
ಪೇಪರ್ ಯಾವ್ದು
ಎಂತ ಮಾತಾಡ್ತೀಯ? ಶಾಲೆ ಇಲ್ಲ.
ಗುರು? ಪೇಪರ್ ಕೊಡ್ಲೇನಾ?
ನಾನು ಈಗ ಪೇಪರ್ ಓದಿ ಮುಗಿಸಿ ಆಯ್ತು. ಎಂತ
ಹಾ.
ಅಲ್ಲೇ ಅವನ್ ತಗೊಂಡು ಪಿಕ್ಚರ್ ಕೊಟ್ಟುಗ.
ಒಂಚೂರು ಅದು ಇದೇನು ಅಲ್ಲ, ಟಾಯ್ಲೆಟ್ ಎಲ್ಲ ನೋಡಪ್ಪ, ಟಾಯ್ಲೆಟ್
ರಾಜ್ ರಾಜ್
ಹಾ,
ಎಲ್ಲ ಫುಲ್ ಆಗಿದೆ, ಟಾಯ್ಲೆಟ್ ಎಲ್ಲ ತೇಲ್ತಾ ಇದೆ, ಮತ್ತೆ ಅಲ್ಲಿ ಟಾಯ್ಲೆಟ್ ಹೋಗಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಈ ಪೇಪರ್ ತಗೊಂಡು ಇಲ್ಲೇ ತೊಳುದು ಇಲ್ಲಿ ಈ ತರ ಮಾಡ್ರೆ ಅಡ್ಡಿಲ್ಲ.
ಎಲ್ಲ
ವಂದೇ ಭಾರತ ಟ್ರೈನ್ ಅಂದರೆ ನಮ್ಮ ಲೋಕಲ್ ಟ್ರೈನ್ಗಿಂತ ಕಡೆ ಆಗಿದೆ, ಒಂಚೂರು ಯೂಸ್ ಇಲ್ಲ. ಯಾವ ಯಾವನ್ ಹೇಳಿದ್ನೋ ಇದು.
ಅಷ್ಟೇ ಅಷ್ಟೇ.
ಸಿ ಅಷ್ಟೇ ಅಷ್ಟೇ, ಅಲ್ಲಿ ನೋಡಿ ತೇಲ್ತಾ ಇದೆ.
ಹ್ಮ್ ಚಾ ಟೀ. ಹಾಂ, ಟೀ ಕಿಟ್ ಬೇತ್ರೆ ಬೇತ್ರೆ ಒಡೆಯೋ ಮಗನೇ. ಸಕ್ಕರೆ I R T C sugar sugar और
Milk powder, milk powder,
mil milk powder Nova milk powder और
tea bag, tea bag.
tea bag. ಹಾಂ ಮಾಡೋ.
ಎಂತ ಮಾಡೋದಣ್ಣ?
ಬಿಸಿ ನೀರು, ಬಿಸಿ ನೀರಿಗೆ ಹಾಲು, ಹಾಲು ನೋಡಿ
Full powerful power.
Powerful ತೋರ್ಸೋ ಮಗನೇ ಅದು packing.
Packing packing packing
ಹಾಲಿನ ಪುಡಿ, ಸಕ್ಕರೆ, tea bag, mixing, tea ready.
same sugar.
Hmm sugar. ಇವ ಶುಗರ್ ಪೇ ಶುಗರ್ ಪೇಷಂಟ್ ಇವ, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕಿದ.
Sugar patient ನೇ ಮಾರೆ.
ಅದೇ
ಶುಗರ್ ಕಾಯ ನಾ ಶುಗರ್.
ಹ್ಮ್
ಹಾ ಒಳ್ಳೆ ಬರೋಡ ಬ್ರಿಡ್ಜ್ ಇದು.
Train.
Road bridge ಐತಿ.
Hotel Vijaya International, Katra Mata Vaishno Devi ಭವನದ ಟ್ರೈನ್. ಟ್ರೈನ್ ಅಂತ ತೆಗೆದು ಹೋಟ್ಲ್ ಮಾಡ್ಯಾರ, ಒಳ್ಳೆ ಸಖತ್ತಾಯ್ತು. ರೈಲ್ವೆ ಸ್ಟೇಷನ್ ಪಕ್ಕ ಎ ಸಿ ಮತ್ತೆ ಒಳ್ಳೆ ಉಂಟು.
ಎ ಸಿ ಎ ಸಿ ಅಂಬ.